ಎಸ್ ಪಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ರಿ. ಅವರ ಚಾರ್ಜ್ ತಗೊಂಡು ಹೆಚ್ಚು ಕಡಿಮೆ ಇನ್ಸಿಡೆಂಟ್ ಆಗ ಇನ್ಸಿಡೆಂಟ್ ಆಗೋದಕ್ಕಿಂತ ಒನ್ ಅವರ್ ಮುಂಚೆ ಚಾರ್ಜ್ ತಗೊಂಡಿದ್ದು ಸರ್. ಎರಡು ಗಂಟೆಗೆ ಚಾರ್ಜ್ ತಗೊಂಡಿದ್ರೆ ಮೂರುವರೆಗೆ ಇನ್ಸಿ ಈ ಒಂದು ಘಟನೆ ಆರಂಭ ಆಗಿತ್ತು ಸರ್.
ಇಲ್ಲ, ಅವರು ಬೆಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾರ್ಜ್ ತೊಗೊಂಡಿದ್ದಾರೆ. ಅವರು ಬೆಳಗ್ಗೆ ಹನ್ನೊಂದು ಗಂಟೆನೂ ಹನ್ನೊಂದುವರೆಗೆ ಚಾರ್ಜ್ ತೊಗೊಂಡಿದ್ದಾರೆ. ಅವ್ರ ಜವಾಬ್ದಾರಿ ಹೆಚ್ಚಳ ಆಗ್ತದೆ. ಈಗ ಅವ್ರ ಜವಾಬ್ದಾರಿ ಹೆಚ್ಚು ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿರ್ತದೆ.
ಸರ್, ಅಟ್ಲೀಸ್ಟ್ ಇಂಟೆಲಿಜೆನ್ಸ್ ಆದ ರಿಪೋರ್ಟ್ ಕೊಡ್ಬೇಕಲ್ಲ ಸರ್, ಜಿಲ್ಲೆ ಬಗ್ಗೆ ಹೆಂಗಿದೆ ಅಂತ ತಿಳ್ಕೊಳ್ಳೋದ್ರೊಳಗಡೆ ನೀವು ಅವ್ರನ್ನ ಸಸ್ಪೆಂಡ್ ಮಾಡಿದ್ರ ಎಲ್ಲೋ ಒಂದು ಕಡೆಗೆ ಇಪ್ಪತ್ನಾಲ್ಕು ಗಂಟೆ
ಏನಾಗಿರ್ಬೋದು? ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ ಸರ್ ಬಂದು ಅವ್ರು ಇನ್ನೂ ಚಾರ್ಜ್ ಅಧಿಕಾರ ತಗೊಂಡು.
ಇಲ್ಲ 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 ಅವ್ರದ್ದು ಜವಾಬ್ದಾರಿ ಎಸ್ ಪಿ ಅವರು ಒಂದಿನ ಇರಲಿ, ಒಂದು ಗಂಟೆ ಇರಲಿ, ಏನಾರು ಇರಲಿ, ಒಂದು ಸತಿ ಚಾರ್ಜ್ ತೊಗೊಂಡಾದ್ಮೇಲೆ ಮುಗೀತದು.
ಆಗ್ಲಾರ್ಕಿಂತ ಮುಂಚೆ ಮಾಡಿದ್ರೆ ಹೆಂಗೆ ಸರ್?
ಒಂದು ಸತಿ ಚಾರ್ಜ್ ಯಾರನ್ನ ಇರಲಿ, ಒಂದು ಸತಿ ಚಾರ್ಜ್ ತೊಗೊಂಡಾದ್ಮೇಲೆ ಮುಗೀತು. ಅವ್ರ ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿತ್ತು. ಅದು ತೊಗೊಂಡಿದ್ದ ಹಿನ್ನೆಲೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಸರ್, ಅವ್ರು ಸಸ್ಪೆಂಡ್ ಆದ್ರಿಂದ ಮನನೊಂದು ಆತ್ಮಹತ್ಯೆಗೆ ಯತ್ನ ಮಾಡ್ತಿದಾರೆ ಅಂತೇಳಿ ಗಾಳಿ ಸುದ್ದಿ ಹರಡ್ತಾ ಇದೆ.
ಯಾರು?
ಅವರ ಪವನ್
ಪವನ್ ನೆಜ್ಜೂರ್ ಅವರು ಸರ್,
ಹಾಂ, ಏನು?
ನೆಜ್ಜೂರ್ ಅವರು ಸುಸೈಡ್ಗೆ ಯತ್ನ ಮಾಡಿದಾರೆ ಅಂತ
ಪವನ್ ನೆಜ್ಜೂರ್ ಅವರು
ಸುಸೈಡ್ಗೆ ಯತ್ನ ಮಾಡಿದ ಮನನೊಂದು
ಹೇಳ್ತಾರೆ.
ಸುಸೈಡ್ಗೆ ಯತ್ನ
ಸರ್.
ಸ್ಲೀಪಿಂಗ್ ಟ್ಯಾಬ್ಲೆಟ್
ಮಾಡಿದ್ರು ಅನ್ನುವಂಥದ್ದು ಸರ್.
ಸ್ಲೀಪಿಂಗ್ ಟ್ಯಾಬ್ಲೆಟ್
ಇಲ್ಲ, ಆ ಥರ ಹಾಂ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಅಲ್ಲ, ತುಮಕೂರು ಹಾಸ್ಪಿಟ್ಲಿಗೆ ಅವ್ರ ಗನ್ಮ್ಯಾನ್ ಅವರ ಸೇರಿಸಿದ್ದಾರೆ ಅಂತ.
ನ ನ ಇಲ್ಲ ಇಲ್ಲ ನನ್ನ ನಿನ್ನೆ ನನಗೂ ಸಂಜೆ ಸಂಜೆ ಮಾತಾಡಿದ್ರು, ನಿನ್ನೆ ಸಂಜೆ ನನಗೂ ಮಾತಾಡಿದ್ರು, ಬೆಳಗ್ಗೂ ಪ್ರಯತ್ನ ಮಾಡಿದ್ದಾರೆ. ನನ್ನ ಸಿರಾದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದ್ರಲ್ಲಿ ಮಿಸ್ ಕಾಲ್ ಇತ್ತು ಅವ್ರದ್ದು. ಆ ಥರ ಏನಿಲ್ಲ, ಆ ಥರ.
ಸರ್, ಈಗ ಇಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟ್ Ballari ಯಲ್ಲಿ ಆಗಿದೆ ಸರ್.
ಹಾಂ, ಈಗ ಸಿ ಎಮ್ ಬಂದವರೆ ಪಾಪ, ಈಗ ಸಿ ಎಮ್ಗೆ ಮಾಹಿತಿ.
ಸರ್ ಬ ಇಷ್ಟು ಸರ್ ಈಗ ಇಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟ್ Ballari ಯಲ್ಲಿ ಆಗಿದೆ ಸರ್.
ಹಾಂ, ಹ್ಞೂ
ಇದುವರೆಗೂ ಕೂಡ ಇಲ್ಲಿ ಯಾರನ್ನೂ ಇನ್ನೂ ಎಸ್ ಪಿ ಅವ್ರನ್ನ ಡೆಪ್ಯೂಟ್ ಮಾಡಿಲ್ಲ, ಯಾರನ್ನೂ ಹಾಕಿಲ್ಲ. ಸೊ ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಯಾರು ಹೊಣೆ ಸರ್ ಹಂಗಾದ್ರೆ ಅವಾಗ?
ಹ್ಞೂ ಇಲ್ಲ, ಈಗ ಚಾ ಇಲ್ಲ, ಈಗ ಚಿತ್ರದುರ್ಗ ಮುಂಚೆ ಇಲ್ಲೇ ಕೆಲಸ ಮಾಡಿದರು, ಇಲ್ಲೇ ಕೆಲಸ ಮಾಡಿ ಒಂದೂವರೆ ಎರಡು ವರ್ಷ ಕೆಲಸ ಮಾಡಿದರು.
ಹಾಂ ಸರ್.
ಈಗ ಚಿತ್ರದುರ್ಗ ಎಸ್ ಪಿ ಆಗಿದ್ದರು, ಅವ್ರನ್ನ ಈಗ ಚಾರ್ಜ್ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಸೋಮವಾರ ಒಂದು ಬ ಬೇರೆಯವ್ರನ್ನ ಯಾರನ್ನ ಹಾಕ್ಸ್ತಾರೆ.
ಸರಿ, ಗಲಾಟೆಗೆ Janardhan Reddy ಅವರೇ ಕಾರಣ ಅಂತ ಹೇಳ್ತೀರಿ, ಆದ್ರೆ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಸರ್?
ಗಲಾಟೆಗೆ ಕಾರಣನಾ ಅಂತ
ಅಣ್ಣ, ನಾನು ಒಂದೇ ಹೇಳೋದು, ಇದು ಒಂದು ಸಣ್ಣ, ಕೇಳಿ, ನಿಮ್ಮ ಮಾಧ್ಯಮದವರೇ ಹೇಳ್ಬೇಕು, ನಿಮ್ಮ ಮಾಧ್ಯಮದವ್ರಿಗೆ ಪ್ರಶ್ನೆ ಕೇಳ್ತೀನಿ ನಾನು.
ಅವ್ರ ವಿರುದ್ಧ ಕ್ರಮ ಕ್ರಮ ತಗೋಬೇಕು ಸರ್, ಯಾಕೆ ಅರೆಸ್ಟ್ ಮಾಡಿಲ್ಲ ಸರ್ ಸರ್ಕಾರ?
ಇದು ಸಣ್ಣ ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ಏನು ಅವ್ರ ಮನೆ ಕಾರ್ಯಕ್ರಮ ಇಲ್ಲ, ಭರತ್ ರೆಡ್ಡಿ ಮನೆ ಕಾರ್ಯಕ್ರಮ, ಮನೆ ಗೃಹಪ್ರವೇಶ ಇಟ್ಕೊಂಡು ಈ ಬ್ಯಾನರ್ ಕಟ್ಟಿದರೆ ತಪ್ಪದು. ಯಾರು ಯಾವ ಕಾರ್ಯಕ್ರಮ ಅದು? ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ, ಅಜ್ಜಂದು ಸ್ಟ್ಯಾಚ್ಯೂ ಕಾರ್ಯಕ್ರಮ. Ballari ಜಿಲ್ಲೆ ಭಾಳ ಜನ ಕನಸಿತ್ತಿದ್ದು ಆ ಕಾರ್ಯಕ್ರಮ ಮಾಡ್ತಾ ಇದ್ದಿದ್ದು. ಏನೋ ಭರತ್ ರೆಡ್ಡಿ ಅವರು ಅವ್ರ ಮನೆ ಗೃಹಪ್ರವೇಶ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ಯಾನರ್ ಕಟ್ಟಿದ್ದಾರೆ ಅಂತ ತಪ್ಪಂತ ನಾನು ಹೇಳ್ತೀನಿ, ತಪ್ಪಂತ. Ballari ಜನತೆ ಕನಸನ್ನ ನೆನ್ಸು ಮಾಡೋಕೆ ಕೊಟ್ಟಿರೋದು ಅವರು. ಅದಕ್ಕೆ ಅವ್ರು ದೊಡ್ಡ ಮನ್ಸು ಮಾಡಬೇಕಾಗಿತ್ತು. ಅವ್ರು ದೊಡ್ಡವರಿದ್ದಾರೆ, Janardhan Reddy ಅವ್ರು ದೊಡ್ಡವರಿದ್ದಾರೆ, Sriramulu ಅವ್ರು ದೊಡ್ಡವರಿದ್ದಾರೆ. ಅವ್ರು ದೊಡ್ಡ ಮನ್ಸು ಮಾಡಿ ಅವ್ರು ನಿಂತು ಬೆಂಬಲನ ಘೋಷಣೆ ಮಾಡಬೇಕಾಗಿತ್ತು. ಏಯ್, ಒಳ್ಳೆ ಕೆಲಸ ಮಾಡಿದ್ಯಪ್ಪ, ಒಳ್ಳೆ ಕೆಲಸಕ್ಕೆ ಎಲ್ಲರೂ ಮೆಚ್ಕೊಳ್ಳೇಬೇಕು, ಯಾವ್ದಾರ ಪಕ್ಷ ಇರಲಿ.
Sir, video video.
ಯಾರು ಮಾಡ್ದಿರೋ ಕೆಲಸ ಇವ್ನು ಮಾಡಿದ್ದಾನೆ. First time M L A ಆಗಿ ಸಣ್ಣ ಹುಡುಗ, ಅದು ಮುಂದೆ ಹೇಳ್ತೀನಿ ನಾನು. ಏನೀಗ ಅವ್ರು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ? ಅವ್ರು ಮಾಡಬಾರ್ದಾಗಿತ್ತಾನೆ. ಜನಗಳಿಗೆ ಕನಸಿರುತ್ತಾನೆ, ಇದು ಕನಸಿತ್ತಾನೆ, ಅದು ಅದಾಗಬೇಕಂತ ಆಸೆ ಇತ್ತಾನೆ ಎಲ್ಲರೂ Ballari ಜಿಲ್ಲೆಯಲ್ಲಿ. ಅವ್ರು ಮಾಡಬೇಕಾಗಿರೋದು ಇವು ಹುಡುಗ ಮಾಡಿದಾನೆ, ಒಂದು ಶಬಾಷ್ಗಿರಿ ಕೊಡಬೇಕಾಗಿತ್ತು ಅವ್ರನ್ನ.
ಸರ್?
ಸರ್, ಈಗ
ಈಗ ಇದ್ರ ಹಿಂದೆ ಇದ್ರ ಹಿಂದೆ
ಇದಾಗಿದ್ದಾಯಿತು, ಈ ಘಟನೆ ಆಗಬಾರ್ದಾಗಿತ್ತು.
ಸರ್ಕಾರದ ಮುಂದೆ ಇದೆ.
ಇದ್ರ ಹಿಂದೆ Ballari.